ಟೈಮ್ ಅಂತೂ ಇವಾಗ 4 ಆಗೈತೆ ರೀ, ಸಂಜೆ 4 ಆಗಿತ್ತು. ಯಾಕಂದರೆ ಇವತ್ತು ಮುಂಜಾನೆ ಹೊಲಕ್ಕೆ ಹೋಗಿ ಅವರು ಒಂದು ಸ್ವಲ್ಪ ಜವಿಗೆ ನೀರು ಉಣ್ಸಾಯ್ತಲ್ಲ ರೀ, ಹಾಗಾಗಿ ಲೈಟ 4ರ ತನಕ ಇದ್ದು ಅಂತ ಅದಕ್ಕಾಗಿ ಅವರು 4ರ ತನಕ ನೀರು ಉಣಿಸ್ಕೇಸಿಂದ ಈಗ ಮನೆಗೆ ಬಂದರು. ಇವತ್ತಂತೂ ಅಫ್ಜಲ್ಪುರ ಹೊಂಟಿದ್ದಾರೆ ನಾವು, ಅವರು ಮತ್ತು ನಾನು ನಮ್ಮ ಜೆಟ್ಟು ಭೀ ತೊಗೊಂಡು ನಡೆದಿದ್ದೆವು. ಯಾಕೆನ 2 ದಿನ ಹಿಡ್ದಾಯ್ತು, ಸ್ವಲ್ಪ ಆರಾಮಿದ್ದಿಲ್ಲ ರೀ ಅವನಿಗೆ, ಅದಕ್ಕಾಗಿ ಅಲ್ಲೇ ತೋರಿಸ್ಕೊಂಬಂದ್ರಾಯ್ತು ಅಂತೇಳಿ ಕೇಸಿಂದ ಆ ಜೆಟ್ಟು ಭೀ ತೊಗೊಂಡು ನಡೆದಿದ್ದೆವು. ಒಂದು ಸ್ವಲ್ಪ ಸರ್ದಿ ಬೇರೆ ಆಗಿತ್ತು, ಊರಿಗೆ ಬೇರೆ ಹೊಂಟೀವ್ರಿ ಅವನಿಗೆ. ಇವತ್ತಂತೂ ಬಟ್ಟೆ ಸಂತೆ ಮಾಡೋದೈತ್ರಿ. ಈ ದೀಪಾವಳಿ ಹಬ್ಬಕ್ಕೆ ಹಿರಿಯರಿಗೆ ಬಟ್ಟೆ ಅಂತೇಳಿ ಏರಿಸ್ತಾರಲ್ರಿ, ಹಾಗಾಗಿ ಬಟ್ಟೆ ಸೀರೆ ತೊಗೊಂಡು ಬರೋದಿತ್ತು. ಅದಕ್ಕೆ ಸೀರೆ ತೊಗೊಂಡು ಬಂದಂಗೆ ಭೀ ಆಯಿತು. ಮತ್ತು ಜಟ್ಟು ಬೇರೆ ದವಾಖಾನೆ ತೋರಿಸ್ಕೊಳ್ಳೋದಿತ್ತಲ್ರಿ, ಊರಿನೇ ಕಮ್ಮಾಗೆಲ್ಲಿಗೆ, ಅದಕ್ಕಾಗಿ ಅಲ್ಲೇ ತೋರ್ಸ್ಕೊಂಬಂದ್ರಾಯ್ತು ಅಂತೇಳಿ ಕೇಸಿಂದ ಎರಡೂ ಕೆಲಸ ಆತು ಅಂತೇಳಿ ಕೇಸಿಂದ ಮೂರು ಮಂದಿ ಕೂಡಿ ಈಗ ಹೊಂಟಿದ್ದೆವು. ಹೋಗ್ಬೇಕಾದ್ರಂತೂ 4:30 ಆತು ರೀ. ಈಗ ಟೈಮ್ ಅಂತೂ 4 ಆಗ್ಯದ. ಒಂದು ಅರ್ಧ ಗಂಟೆ ದಾರಿ ಅದ ರೀ. ಹೋಗಿ ಒಂದು ಸ್ವಲ್ಪ ಅವನಿಗೆ ಜಟ್ಟುಗೆ ದವಾಖಾನೆ ತೋರಿಸ್ಕೊಂಡು ಬಟ್ಟೆ ಸಂತೆ ಮಾಡ್ಕೊಂಡು ಕೇಸಿಂದ, ಹಬ್ಬದ ಸಂತೆ ಏನು ಮಾಡಂಗಿಲ್ಲ ರೀ, ಇಲ್ಲೇ ಊರಾಗ ಮಾಡಿದ್ದೆವು ಹಬ್ಬದ ಸಂತೆ ಅಂತೂ. ಇವಾಗ ಬಂದೇವ್ರಿ ಅಫ್ಜಲ್ಪುರ ಅಂತೂ. ಬರ್ಬೇಕಾದ್ರೆ ಮತ್ತೆ ಒಂದು ಅರ್ಧ ಗಂಟೆ ಮೇಲೆ ಆಯಿತು. ಮೊದ್ಲಿಗೆ ನಾವು ಜಟುಗ ದವಾಖಾನೆ ತೋರ್ಸ್ಕೊಂಬರ್ಬೇಕಂತೇಳಿ ಕೇಸಿಂದ ದವಾಖಾನಿಗೆ ಹೋಗ್ಬೇಕಲ್ಲಿದ್ದೇವೆ ರೀ. ಆಮೇಲೆ ಬಟ್ಟೆ ಸಂತೆ ಮಾಡಿರ್ತಂತೇಳಿ ಕೇಸಿಂದ ಮತ್ತು ಸಂಜೆ ಆಯ್ತಂದ್ರೆ ದವಾಖಾನೆದು ಮುಚ್ತಾವಲ್ಲ ರೀ, ಅದಕ್ಕೆ ಮೊದಲು ದವಾಖಾನಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಮೊದಲಿಗೆ ನಾವು ಒಂದು ದವಾಖಾನಿಗೆ ಬಂದೇವ್ರಿ ಜಟುಗೆ ತೊಗೊಂಡಂತೂ. ಯಾಕಂದ್ರೆ ಟೈಮ್ ಅಂತೂ ಭಾಳ ಆಗಿತ್ತಲ್ರಿ, ಇನ್ನೇನೋ ಒಂದು ದೀಡ್ ಗಂಟೆ ಉಳ್ದಿತ್ತು ಹೊತ್ತು ಮುಳುಗ್ಬೇಕಾದ್ರಂತೂ ಟೈಮ ಇದ್ರ ಸನಿ ಹೊಂಟಿತ್ತು. ಅದಕ್ಕಾಗಿ ಮತ್ತು ಅರ್ಲಿಂತ ಡಾಕ್ಟ್ರ್ ಇರ್ತಾರೆ ಇರಂಗಿಲ್ಲ ಅಂತೇಳಿ ಕೇಸಿಂದ ಫಸ್ಟ್ ದವಾಖಾನೆ ತೋರಿಸ್ಕೊಂಡೇವು ಅಂದ್ರೆ
ಯಾವಾಗ ರೀ ಯಾರಿಗೆ ಹುಡುಗರು ಇದಾರ
ಅಂತ ಅಂತೂ ಜಾಸ್ತಿ ನಾವು ಇದೇ ದವಾಖಾನಿಗೆ ಬರೋದ್ರಿ, ಮತ್ತೆ ಎಲ್ಲಿ ದವಾಖಾನೆ ಹೋಗಂಗಿಲ್ಲ. ಯಾಕಂದ್ರೆ ಪೇಷಂಟ್ ಹುಡುಗರ ದವಾಖಾನಿನೇ ಐತಿದು, ದೊಡ್ಡವ್ರಿಗೇನು ನೋಡಂಗಿಲ್ಲ ಇಲ್ರಿ, ಮಕ್ಳಿಗೆ ಇಷ್ಟೇ ನೋಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಊರಿನ ಹೊಂಟ 2-3 ದಿನ ಆಯ್ತು ಅಂತೇಳಿ ಕೇಸಿಂದ ಜಟ್ಟುಗ ಇಲ್ಲೇ ತೊಗೊಂಡು ಬಂದಿದ್ದೆವು. ಒಂದು ಸ್ವಲ್ಪ ಕಾಟದ ಮೇಲೆ ನಿಂತಿದ್ದೆವು, ಒಂದು ಸ್ವಲ್ಪ ಜಟ್ಟುಗ ಕಾಟ ಮಾಡ್ಸಾಕತ್ತಿದ್ರಿ. ಎಷ್ಟು ಅಂತ ಹೇಳ್ಕೇಸಿಂದು ಕಾಟದಾಗಂತೂ ಬರಬರ್ನೇ ಇದ್ನು. ವಯಸ್ಸಂತೂ ಅವನಿಗೆ ಈಗ 6 ಮುಗಿದು 7 ಚಾಲು ಆಗಿದ್ದವು ರೀ. ಈಗ ದವಾಖಾನೆ ತೋರಿಸ್ಕೊಂಡು ಅಂತ ಹೇಳ್ಕೇಸಿಂದ ಹೊಂಟೇವ್ರಿ ನಾವು. ಜೊತೆ ದವಾಖಾನೆ ಬರ್ಬೇಕಾದ್ರಂತೂ ದವಾಖಾನೆ ಹೋತೇವೆ ಅಂದ್ರೆ ರೈತರು ಒಟ್ಟು ಬರಂಗಿಲ್ಲ, ಏನೋ ಇಂಜೆಕ್ಷನ್ ಮಾಡ್ತಾರಂತೇಳಿ. ಆದರೂ ಇಲ್ಲೇನು ಸಣ್ಣ ಹುಡುಗ್ರಿಗೆ ಏನು ಇಂಜೆಕ್ಷನ್ ಮಾಡಂಗಿಲ್ಲ ಅಲ್ರಿ. ಹಾಗಾಗಿ ಹೀಗೆ ರಮೇಶ್ ತೊಗೊಂಡು ಬಂದಿದ್ದೆವು.
ಹಿಡಿಯಲಿ ತಳ ನೋಡಿ.
ಇವಾಗ ಎಲ್ಲ ಮೆಡಿಕಲ್ದಾಗ ಗುಳಿ ಬಾಟ್ಲಿಗಳು ಎಲ್ಲ ತೊಗೊಂಡು ಕೇಸಿಂದ ಇನ್ನೇನು ಹೊತ್ತಂತೂ ಪೂರ ಹೋದಪ್ಲೆ ಆಗಿತ್ತು. ಅದಕ್ಕೆ ಈಗ ಬಟ್ಟೆ ಅಂಗಡಿಗೆ ಹೋದ್ರೆ ಐತಂತ ಕೇಸಿಂದ ಹೊಂಟಿದ್ದೆವು.
ಇಲ್ಲೇ ಅಂದರು. ಏ ಬೇಡ, ಕೆಂಪು ಬರ್ಫ್ ಹಾಕ್ಬೇಡತ್ತೇವು. ಬರ್ಫ್ ಹಾಕಿದ್ ಬ್ಯಾಡ್ರಿ. ಅಲ್ಲಿ ಕುಡಿತೀನಿ ಪಾಪ ಮುಂದೆ. ಹ್ಞೂ, ಅಲ್ಲಿ ಬಿಡತನಲ್ಲ ನಾ ಬಜ್ಜಿ ಅಂತ ಯಾವ ಅಂದಿದ್ದೀನಿ.
ಕರ್ದನ್ 60 ರೂಪಾಯಿ ಅರ್ಧ ಕಿಲೋ. ಕಲ್ ಸಿಗಲ್ದೈತಿ ನಿನಗ?
ಇಲ್ಲ ಅದಲ್ಲ ಅಣ್ಣ, 1 ಕಿಲೋ ಅದು ಹೆಚ್ಚು ಕಡಿ.
ನೋಡು ಕಲ್ಲ.
120 ರೂಪಾಯಿ ಕಿಲೋ. ಆಯ್ತು ರೀ. ಹ್ಞೂ, ಅಂಗಡಿ.
ಖುಲ್ಲ ಇಟ್ರಲ್ಲ, ಕಾಮ್ ಮಾಡ್ರಲ್ಲ ಗಾಡಿ.
ಅಲ್ಲಿ ಭೀ ಹೋಟೆಲ್ ಮಾಡ್ರ. ಸಾಲ ಆಗ್ಯದ ರೀ ಅಂಗಡಿ.
ಹಾ.
ಸಾಲ ಆಗ್ಯದ.
ನಡಿ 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 ಸರ್. ಏನ್ ಮಜಾ ಮಾಡ್ತಾಳ.
ನಮ್ಗೆ ಅಕ್ಕಿ ಮೊರಮಕ್ಕಿದೆ ತೊಗೊಂಡಿವಿ ನೋಡ್ಕಿ ಇದನ್ನ. ಅಲ್ಲ, ಅದು ಹೆಂಗೆ ಕೇಳ.
ಸಿಂಪಲ್ ಕನ್ಯಾಗಳು ಹಾಕ್ ನೋಡು.
ಹ್ಞೂ.
ಸಿಂಪಲ್ ಕನ್ಯಾಗಳು.
ಏಯ್, ಸುಮ್ ಕುದ್ರ.
ಇವಾಗ ಬಟ್ಟೆ ಅಂಗಡಿಗೆ ಬಂದಿದ್ದೇವೆ ರೀ. ಅದರ ಸೀರೆ ಅಂತೂ ಒಂದಿಷ್ಟು ನೋಡ್ದೆ, ಯಾಕೋ ಸೀರೆ ಅಂತೂ ಈ ಥರ ಸೀರೆ ತೊಗೊಳ್ಬೇಕು ಅಂದ್ಕೊಂಡೆ. ಆದ್ರೆ ನನಗೆ ಡೈಲಿ ಒಪ್ರಸ್ಲಕ್ಕ ಸೀರೆ ಬೇಕಾಗಿತ್ತು ರೀ. ಇವು ತೊಗೋಬೇಕಂದ್ರಂತೂ ಇವಂತೂ ಅಷ್ಟನ ಡೈಲಿ ಇತ್ತು. ಅಂದ್ರೆ ಈ ಥರ ಏನೋ ಫಂಕ್ಷನ್ ಇತ್ತಂದ್ರೆ ತುಂಬ ಚಂದ ಸೀರೆ ಅಂತೂ. ಈ ಥರದ ಸೀರೆ ಅಂತೂ ಭಾಳ ಚಂದ ಮೆತ್ತಗೆ ಮೆತ್ತಗಿದ್ದವು ರೀ. ಆದ್ರೆ ನಾವಂತೂ ಡೈಲಿ ಹೊಲಕ್ಕೆ ಹೋಗ್ತೇವಲ್ಲ ರೀ, ನಮಗಂತೂ ಆ ಥರದ ಸೀರೆ ಡೈಲಿ ಒಪ್ರಸಕ್ಕಂತೂ ಒಂದು ಸ್ವಲ್ಪ ಯಾಕೋ ಸರಿಯಾಗಿ ಅನ್ಸಲ್ಲ ಅನ್ನಿಸ್ತು. ಹಾಗಾಗಿ ಡೈಲಿ ಯೂಸ್ ಮಾಡಲಿಲ್ಲ ಅಂದ್ರಂತೂ ಆ ಸೀರೆ ಅಂತೂ ತುಂಬ ಚಂದ ಇದ್ದವು ರೀ. ಅದಕ್ಕೆ ನಾವು ಒಂದಿಷ್ಟು ಬಟ್ಟೆ ಸಂತೆ ಮಾಡ್ಕೊಂಡು ಕೇಸಿಂದ ಹೊರಟಿವಿ. ಮತ್ತು ಈಗ ರಿಪೀಟ್ ಊರಿಗೆ ಹೊಂಟೀವಿ. ನಾನು ಸೀರೆ ತೊಗೋಬೇಕಾದ್ರಂತೂ ಸಿಂಪಲ್ದಾಗೆ ತೊಗೊಂಡ್ರೆ, ಅಂದ್ರೆ ಈ ಥರ ಗ್ರ್ಯಾಂಡಾಗಿ ನನಗೆ ಬೇಕಾಗಿದ್ದಿಲ್ಲ ಸೀರೆ. ಆ ಥರದ ರಗಡಿದ್ದು, ಆದ್ರೆ ನನಗೆ ಡೈಲಿ ವಾಪ್ರಸಕ್ಕೆ ಮೆತ್ತಗೆ ಸೀರೆ ಬೇಕಾಗಿತ್ತು. ಹಾಗಾಗಿ ಅವು ಎರಡೂ ಸೀರೆ ನಾನು ಪಾನಿಪುರಿ ಸೀರೆ ಅಂತ ಹೇಳ್ತಾರಲ್ಲ ರೀ, ಅವೆರಡು ಸೀರೆ ತೊಗೊಳ್ಳಿಲ್ಲ. ಡೈಲಿ ವಾಪಸ್ ಅಂತ ಸೀರೆ ತೊಗೊಂಡು ಕೇಸಿಂದ ಒಂದಿಷ್ಟು ಬ್ಲೌಸ್ ಅದು ತೊಗೊಂಡೆ.
ಹುಡ್ಕೊಲಿ ಕೈಯಾಗ.
ಅದು ತೊಗೊಂಡು ಕೇಸಿಂದ ಇವಾಗ ಹೊರಟಿದ್ದೇವೆ ರೀ ಊರಿಗಂತೂ. ಅದ್ರಾಗ ಬೇರೆ ಒಂದು ಸ್ವಲ್ಪ ಸಂತೆ ಒಳಗೆ ಹೋಗಿದ್ದಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಂತಿಗೆ ಹೋಗಿ ಬಂದೆವು.